ಅವಳು ಸ್ನಾನ ಮಾಡಿದ್ಲೋ ಬಿಟ್ಲೋ, ಸ್ವ್ಯಾಬ್ನ ಒರೆಸ್ತಾ ಇದ್ದರೆ 4-5 ಸ್ವ್ಯಾಬ್ ಒರೆಸಿದ್ರು ಕೂಡ ಚರ್ಮ ಕಾಣ್ತಾ ಇರಲಿಲ್ಲ, ಅಷ್ಟು ಕೊಳಕು. ಇನ್ನೊಂದು ವಿಶೇಷ ಏನು ಅಂದರೆ, ನನ್ನ ಹತ್ರ ಯಾವುದೇ ಪೇಷಂಟ್ ಬಂದರು ಅವ್ರು ನನಗೆ ಸಂಬಂಧ ಇಲ್ಲದೆ ಇರ್ಬೋದು, ಆದರೆ ಪೇಷಂಟಾಗಿ ಬಂದಿರ್ತಾರೆ. ನಮ್ಮ ವಿಕ್ಟೋರಿಯಾ ಹಾಸ್ಪಿಟ್ಲ್ ಇಲ್ಲಿ ಯಾರೋ ಸರೋಜಮ್ಮ ಡಾಕ್ಟರ್ ಅಂತ ಇದ್ದಾರಂತೆ, ಅವ್ರು ಬ್ಲಡ್ ಕೊಡಿಸ್ತಾರಂತೆ ಅಂತ. ಸರೋಜಮ್ಮ ಡಾಕ್ಟರ್ ಹತ್ರ ಹೋದರೆ ಬೇರೆ ಏನೋ ಒಂದು ಸಹಾಯ ಮಾಡೇ ಮಾಡ್ತಾರೆ ಎಲ್ಲನೂ. ಪ್ರೇರಣೆ ನಮ್ಮಮ್ಮ. ನನ್ನಲ್ಲಿ ಧೈರ್ಯ ತುಂಬಿ ಯಾವುದೇ ರೀತಿ ಅಂತ ಹೇಡಿ ಮನೋಭಾವ ಇಲ್ಲದೆ ತಲೆ ಎತ್ತಿ ನಡಿಬೇಕು ಅಂತ ಹೇಳ್ಕೊಟ್ಟವ್ರು ನಮ್ಮಮ್ಮ.
ನಾನು ಸರ್ಕಾರಿ ಆಸ್ಪತ್ರೆಗೆ ಬರಬೇಕು, ಅಲ್ಲೇ ನನ್ನ ಜರ್ನಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನನ್ನ ಆಸೆ ಇತ್ತು ಅಂತ ಹೇಳಿ ಹೇಗೆ ನಿಮ್ಮ ಜರ್ನಿ ಪ್ರಾರಂಭ ಆಯಿತು? ಆಫ್ಟರ್ ನಿಮ್ಮ ಒಂದು ಮೆಡಿಸಿನ್ ಎಲ್ಲ ಕಂಪ್ಲೀಟ್ ನಂತರ ಹೇಗೆ ನಿಮ್ಮ ಒಂದು ಜರ್ನಿ ಪ್ರಾರಂಭ ಆಯಿತು, ಕೆರಿಯರ್ ಸ್ಟಾರ್ಟ್ ಆಯಿತು, ಹೇಗಿತ್ತು ನಿಮ್ಮ ಕೆರಿಯರ್ ಜರ್ನಿ?
<laughs> ಯಾವುದೇ ಒಂದು ಜರ್ನಿ ಸುಲಭ ಸಾಧ್ಯವಲ್ಲ. ಈ ವಾಸ್ತವ್ಯವಾಗಿರುವಂಥ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅದರ ರಚನೆಯೇ ಬೇರೆ, ಅದರ ರೆಡ್ ಟೇಪಿಸಮ್ ಬೇರೆ. ಈಗ ನಾನು ನ್ಯೂಕ್ಲಿಯರ್ ಮೆಡಿಸನ್ ಮಾಡಿ ಬಂದೆ. ಇಲ್ಲಿ ಏನಾಗಿದೆ ಅಂತ, ನ್ಯೂಕ್ಲಿಯರ್ ಮೆಡಿಸನ್ ಸ್ಟಾರ್ಟ್ ಮಾಡಬೇಕು ನಾನು, ಅವ್ರು ಪ್ರಾರಂಭ ಮಾಡಬೇಕು. ಯಾವುದೇ ಒಂದು ಕರ್ನಾಟಕ ಸರ್ಕಾರದಲ್ಲಾಗಲಿ, ಕರ್ನಾಟಕ ಸರ್ಕಾರದ ಆಧಿಪತ್ಯದಲ್ಲಿ ಇರುವಂಥ ಒಂದು ಆಸ್ಪತ್ರೆಗಳಾಗಲಿ, ಖಾಸಗಿ ಆಸ್ಪತ್ರೆಗಳಲ್ಲಾಗಲಿ ನ್ಯೂಕ್ಲಿಯರ್ ಮೆಡಿಸನ್ ಡಿಪಾರ್ಟ್ಮೆಂಟ್ ಇರಲಿಲ್ಲ. ಸರಿ, ಪ್ರಾರಂಭ ಮಾಡಬೇಕು. ಹೇಗೆ ಪ್ರಾರಂಭ ಮಾಡಬೇಕು ಅಂದರೆ ಹೊಸದಾಗೆಲ್ಲ ಉಪಕರಣ ತರಿಸ್ಕೋಬೇಕು, ತಾಂತ್ರಿಕ ಸಹಾಯ ಬೇಕು. ಒಬ್ಬ ನ್ಯೂಕ್ಲಿಯರ್ ಮೆಡಿಸನ್ ಫಿಸಿಷಿಯನ್ ಹಾಗೂ ನ್ಯೂಕ್ಲಿಯರ್ ಮೆಡಿಸನ್ ಟೆಕ್ನಿಷಿಯನ್ನು ಇವರಿಬ್ಬರು ಬೇಕೇ ಬೇಕು ಒಂದು ವಿಭಾಗನ ಸ್ಟಾರ್ಟ್ ಮಾಡೋಕ್ಕೆ. ಅಲ್ಲದೆ ಈ ವಿಭಾಗನ ಶುರು ಮಾಡಬೇಕಾದ್ರೆ ಹಲವಾರು ನಿಯಮಗಳಿವೆ. Radiation protection division, radiation physics division, radio pharmaceutical division, ಇವೆಲ್ಲ ಕೂಡ BARC ಅಂತ ಏನು ನಾವೇನು ಕರಿತೀವಿ, ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್. ಈ ವಿಭಾಗಗಳಿಂದ ನಿಮಗೆ ಆ ನಿಪುಣರು ಬಂದು, ತಜ್ಞರು ಬಂದು ನಮ್ಮ ಜಾಗನ ಇನ್ಸ್ಪೆಕ್ಟ್ ಮಾಡಬೇಕು, ಪರೀಕ್ಷೆ ಮಾಡಿ ಇದು ಯಾವುದು ಸೂಕ್ತ ಅಂತ ಹೇಳಿ ಅವರು ನಮಗೆ ಸೂಚಿಸಬೇಕು. ಅದಕ್ಕೂ ಮುಂಚೆ ನಾವು ಇಂಥ ಜಾಗದಲ್ಲಿ ಮಾಡ್ತೀವಿ ಅಂತ ಹೇಳಿ ಬ್ಲೂ ಡಯಾಗ್ರಾಮನ್ನ ಅವರಿಗೆ ನಾವು ಅವರಿಗೆ ಕಳಿಸ್ಬೇಕು. ಅದಾದ ನಂತರ ಒಂದು ಡಿವಿಷನ್ ಅವರು ಬರ್ತಾರೆ. ಅದು ಹೇಗೆ ಅಂತ ಹೇಳಿದ್ರೆ, ನ್ಯೂಕ್ಲಿಯರ್ ಮೆಡಿಸನ್ನು ಒಂದು ಭಾಗದಲ್ಲಿ ಇರಬೇಕು. ಯಾಕೆಂದರೆ ಇದು ರೇಡಿಯೇಷನ್ ವಿಕಿರಣ ಸೂಸೋ ವಿಭಾಗ ಆಗಿರೋದ್ರಿಂದ ಈ ವಿಭಾಗಕ್ಕೆ ಯಾರೂ ಬಂದು ಹೋಗಿ ಮಾಡಬಾರ್ದು. ರೋಗಿಗಳು ರೋಗಿಗಳು ಆ ರೋಗಿಗಳ ಜೊತೆಯಲ್ಲಿ ಬಂದಿರೋರು ಮಾತ್ರ ಇಲ್ಲಿ ಬರಬೇಕು. ಬೇರೆ ರೋಗಿಗಳು ಆಸ್ಪತ್ರೆಗೆ ಬಂದಿರೋರು ಈ ವಿಭಾಗದ ಮೂಲಕ ಓಡಾಡಬಾರ್ದು, ನಂಬರ್ 1. ಎರಡನೇದು, ಇವರಿಂದ ನಾವು ಏನೇ ವರ್ಜ್ಯ ಆಗಿರುವಂಥ, ಅದು ಲಿಕ್ವಿಡ್ ಆಗಲಿ, ಆ ಥರ ದ್ರಾವಣಗಳಾಗಲಿ, ಯೂರಿನ್ ಆಗಲಿ ಇದನ್ನೆಲ್ಲ ಇಂಜೆಕ್ಷನ್ ತೊಗೊಂಡಾದಮೇಲೆ ಇದನ್ನೆಲ್ಲ ಡಿಲೇ ಟ್ಯಾಂಕ್ಗಳಲ್ಲಿ ಸ್ಟೋರ್ ಮಾಡಬೇಕು. ಆ ಡಿಲೇ ಟ್ಯಾಂಕ್ಗಳಲ್ಲಿ ಸ್ಟೋರ್ ಮಾಡಿ ಪಬ್ಲಿಕ್ ಸಿವೇಜ್ಗೆ ಬಿಡೋ ಹಾಗೆ 1 ಗ್ಯಾಲನ್ಗೆ 1 ಮಿಲಿಕ್ಯೂರಿ ಆಫ್ ರೇಡಿಯೋ ಆಕ್ಟಿವಿಟಿ ಬಿಡುಗಡೆ ಆಗುವಂಥ ಸ್ಥಿತಿಯಲ್ಲಿ ಮಾತ್ರ ನಾವು ಪಬ್ಲಿಕ್ ಸಿವೇಜಿಗೆ ಬಿಡಬೇಕು. ಹಾಗೆ ಡಿಲೇ ಟ್ಯಾಂಕ್ಗಳನ್ನ ಮಾಡಬೇಕು. ಆಮೇಲೆ ಇದನ್ನು ತಯಾರು ಮಾಡ್ಬೇಕಾದ್ರೆ ಅದಕ್ಕೆ ಸೆಪ್ರೇಟು ಒಂದು ಕೋಣೆ ಇರಬೇಕು. ಆ ಕೋಣೆಗೆ ಇಂಥದ್ದೇ ಡಕ್ಟು ಇಷ್ಟು ಮೇಲಿರಬೇಕು, ಗೋಡೆಗಳು ಇಷ್ಟು ದಪ್ಪ ಇರಬೇಕು. ಆಮೇಲಿಂದ ಈ ಲೆಡ್ ಮಿಶ್ರಿತವಾಗಿ ಗೋಡೆಗಳನ್ನ ಮಾಡಬೇಕು. ಅಲ್ಲಿ ಹರಡೋ ಅಂಥ ಒಂದು ರೇಡಿಯೋ ಆಕ್ಟಿವಿಟಿ ಸ್ಪಿಲೇಜ್ ಆದರೆ ಸುಲಭವಾಗಿ ತೆಗೆಯುವಂಥದ್ದು ಇರಬೇಕು. ಹೀಗೆ ಹಲವು ಹತ್ತು ನಿಯಮಗಳು. ಹೀಗಾಗಿ ಈ ಪ್ರಾಥಮಿಕ ಹಂತ, ದ್ವಿತೀಯ ಹಂತ, ತೃತೀಯ ಹಂತ ಇವೆಲ್ಲ ನಾನು ಪಾರ್ ಮಾಡಿದೆ. ಇದಕ್ಕೂ ಮುಂಚೆ ಈ ಥರ ನಾವು ಪ್ರಾರಂಭ ಮಾಡ್ತೀನಿ, ನೀವು ನಮಗೆ ಪರ್ಮಿಷನ್ ಕೊಡಿ ಅಂತ ಅನ್ನೋದಕ್ಕೂ ಕೂಡ ಅದು ಯಾಕೆ, ಇಲ್ಲಿ ಎಷ್ಟು ದುಡ್ಡಾಗುತ್ತೆ, ಇದು ನಮಗೆ ಸರ್ಕಾರದಿಂದ ಅದು ಪ್ರಾಣ ರಕ್ಷಣೆಯ ಅಂತಹ ಒಂದು ಎಮರ್ಜೆನ್ಸಿ ಮೆಡಿಸನ್ನೇ, ಎಷ್ಟಾಗುತ್ತೆ ಅದಕ್ಕೆ ಅಂತೆಲ್ಲ ಈ ಹಲವಾರು ನೂರಾರು ಕೊಯ್ರಿಗಳು, ನೂರಾರು ಪ್ರಶ್ನೆಗಳು. ಇದಕ್ಕೊಂದು ನನಗೆ ವರವಾಗಿ, ದೈವದತ್ತ ವರವಾಗಿ ಒಂದು ಬಂತು. ಏನು ಅಂತ ಹೇಳಿದ್ರೆ, ನಾನು ಓದಿರುವಂಥ ರೇಡಿಯೇಷನ್ ಮೆಡಿಸಿನ್ ಸೆಂಟರ್ನಲ್ಲಿ ಇದ್ದಂತಹ ಒಬ್ಬರು ನರಸಿಂಹನ್ ಅಂತ ಹೇಳಿ, ಅವರು ಬೆಂಗಳೂರು ಅಳಿಯ, ಬೆಂಗಳೂರಿನವರನ್ನ ಮದುವೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಇಲ್ಲಿ BRCನಲ್ಲಿ ಒಂದು ಯೋಜನೆ ಬಂತು. ಏನು ಅಂತ ಹೇಳಿದ್ರೆ, ನ್ಯೂಕ್ಲಿಯರ್ ಮೆಡಿಸನ್ ಓದಿ ಯಾವ್ಯಾವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದ್ದಾರೋ ಅವರಿಗೆ ಅವರ ಒಂದು ಗ್ರಾಂಟ್ ಇನ್ ಏಡ್ ಅಂತ ಹೇಳಿ ಆ ನ್ಯೂಕ್ಲಿಯರ್ ಗಾಮಾ ಕ್ಯಾಮರಾ, ನಾವು ನ್ಯೂಕ್ಲಿಯರ್ ಮೆಡಿಸನ್ ಏನು ಟೆಸ್ಟ್ ಮಾಡ್ತೀವಿ ಅದರ ಹೆಸರು ಗಾಮಾ ಕ್ಯಾಮರಾ ಅಂತ. ಗಾಮಾ ಕ್ಯಾಮರಾ ಅಂದರೆ ಈ ಎಕ್ಸ್ರೇ ಮೆಷಿನು ಅಥವಾ ಪೆಟ್ ಸ್ಕ್ಯಾನು ಅಥವಾ CT scan ಕಂಡ ಹಾಗೆ ಕಾಣುತ್ತದು. ಅದು ಅದರ ಜೊತೆಗೆ 6 ಲಕ್ಷ ರೂಪಾಯಿ ಅಂತಂದರೆ 97ನೇ ಇಸ್ವಿ, 96, 95, 96, 7 ಲಕ್ಷ ರೂಪಾಯಿಗಳನ್ನ ನಮಗೆ ದಾನವಾಗಿ ಕೊಟ್ಟರು. ಇದನ್ನು ವಾಪಸ್ ಕೊಡಬೇಕಾಗಿಲ್ಲ ಅವರಿಗೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವುಗಳನ್ನೆಲ್ಲ ಪ್ರಾರಂಭ ಮಾಡೋದಕ್ಕೆ ತುಂಬ ನಿಧಾನ ಆಗುತ್ತೆ ಅಥವಾ ಕಷ್ಟ ಆಗ್ಬೋದು ಅಂತ ಹೇಳಿ ಅವರು ಕೊಟ್ಟರು. ಹಾಗಾಗಿ ನಾನು ಇವೆಲ್ಲನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು. ಈಗ ಮೇಜರ್ ಪ್ರಶ್ನೆ ಏನು ಬಂದಿದ್ದು, ಒಬ್ಬ ಟೆಕ್ನಿಷಿಯನ್ಗಳಿಗೆ ಇವರುಗಳಿಗೆ ತುಂಬ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವರಿಗೆ ಕೊಡುವಷ್ಟು ಸಂಬಳ ಕೊಡೋ ಅಂಥ ಟೆಕ್ನಿಷಿಯನ್ಗಳಿಗೆ ಇರಲಿಲ್ಲ ಪ್ರಾವಿಷನ್. ಹಾಗಾಗಿ ಅಲ್ಲೂ ಒಂದು ಕಡೆ ಟೆಕ್ನಿಷಿಯನ್ ಇಲ್ಲದೆ ಹೋದರೆ ನಾವು ಒಪ್ಪಿಗೆ ಕೊಡಲ್ಲ ಅಂತ ಆಯಿತು ನ್ಯೂಕ್ಲಿಯರ್ ಮೆಡಿಸಿನ್ ವಿಭಾಗ ಸ್ಟಾರ್ಟ್ ಮಾಡೋಕ್ಕೆ. ಕೊನೆಗೆ ನಾನು ನಮ್ಮ ವೈದ್ಯಕೀಯ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿ ಅವ್ರನ್ನ ಕಿದ್ವಾಯಿ ಅವರ ಡೈರೆಕ್ಟರ್ಗಳಿಗೆ ಭೇಟಿ ಮಾಡಿಸಿ ಅವರಿಂದ ಇವರಿಗೆ ಅಲ್ಲಿನ ಒಬ್ಬ ಟೆಕ್ನಿಷಿಯನ್ನ, ಅಲ್ಲಿ 3-4 ಜನ ಇದ್ದರು, ಅಲ್ಲಿಂದ ಒಬ್ಬ ಟೆಕ್ನಿಷಿಯನ್ನ ಇಲ್ಲಿಗೆ ನಮಗೆ ನಿಯೋಜಿಸೋದಕ್ಕೆ ಕೇಳಿಕೊಂಡ್ವಿ. ಆವಾಗ ಇದನ್ನು ಮಾಡಿ ಇದು ನಡೆಯೋಕ್ಕೆ ಶುರು ಆಯಿತು. ಬಹುಶಃ ಮೇ 15ನೇ ತಾರೀಕು 1997ರಲ್ಲಿ ನಾನು ಪ್ರಾರಂಭ ಮಾಡಿದೆ ಇದನ್ನು.
ವಿಕ್ಟೋರಿಯಾದಲ್ಲಿ ನ್ಯೂಕ್ಲಿಯರ್ ವಿಭಾಗನ ಪ್ರಾರಂಭ ಮಾಡಿದವರೇ ನೀವು.
ಹೌದು,
ನ್ಯೂಕ್ಲಿಯರ್ ಅದರಲ್ಲೂ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಎಷ್ಟೊಂದು ರೋಗಿಗಳಿಗೆ ನೀವು ದೇವತೆ ಅಂತಲೇ ಹೆಸರುವಾಸಿ. ಯಾಕಂದರೆ ಸರೋಜಾ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ನೆನಪಾಗದೆ ಇವರಿಂದ ನಾವು ಇದೀವಿ ಅಂತ ಹೇಳಿ ಎಷ್ಟೊಂದು ಜನ ರೋಗಿಗಳು ಹೇಳ್ಕೊಳ್ಳೋದು. ಆ ಒಂದು ಜರ್ನಿ ಬಗ್ಗೆ ಹೇಳೋದಾದ್ರೆ ಮ್ಯಾಮ್, ವಿಕ್ಟೋರಿಯಾದಲ್ಲಿ ನಿಮ್ಮ ಜರ್ನಿ ಹೇಗಿತ್ತು?
ಹೇಳ್ತೇನೆ. ಪೇಷಂಟ್ಗಳನ್ನ ನನಗೆ ಕಳಿಸೋರು. ಇಲ್ಲಿ ಪೇಷಂಟ್ಗಳದ್ದೇನು ಅಂತ ಹೇಳಿದ್ರೆ, ಬೋನ್ ಸ್ಕ್ಯಾನ್ ಮಾಡಬೇಕಾದ್ರೆ ಬೆಳಗ್ಗೆ ಅವ್ರಿಗೆ ಇಂಜೆಕ್ಷನ್ ಕೊಟ್ಟರೆ, ಇದು ರೇಡಿಯೋ ಆ್ಯಕ್ಟಿವಿಟಿ ಇಂಜೆಕ್ಷನ್ ಮೂಲಕ ಕೊಡ್ತೇವೆ. ಈ ವೇಯಿನ್ಸ್ ರಕ್ತನಾಳಗಳೇನಿದೆ ಅದರ ಮೂಲಕ ಕೊಟ್ಟು ಬೇರೆ ಬೇರೆ ಟೆಸ್ಟ್ಗಳಿಗೆ ಬೇರೆ ಬೇರೆ ಅವಧಿಗಳಲ್ಲಿ ನಾವು ಟೆಸ್ಟ್ ಮಾಡ್ತೀವಿ. ಈ ಔಷಧಿ ಯಾವ ಭಾಗಕ್ಕೆ ನಾವು ಸೂಚನೆ ಮಾಡಿರ್ತೀವೋ ಆ ಭಾಗಕ್ಕೆ ಮಾತ್ರ ಹೋಗಿ ನಿಲ್ಲತ್ತದು. ಈಗ ಬೋನ್ ಸ್ಕ್ಯಾನ್ ಥೈರಾಯ್ಡ್ ಅಂತ ಹೇಳಿದ್ರೆ, ಥೈರಾಯ್ಡ್ ಟೆಸ್ಟ್ ಮಾಡಬೇಕು ಅಂತಂದರೆ ಥೈರಾಯ್ಡ್ ರೇಡಿಯೋ ಆಕ್ಟಿವಿಟಿ ನಾವು ಕೊಟ್ಟಾಗ ಅದು ಥೈರಾಯ್ಡ್ ಭಾಗದಲ್ಲೇ ನಿಲ್ಲುತ್ತೆ, ಕಾನ್ಸಂಟ್ರೇಟ್ ಆಗುತ್ತೆ. ಈಗ ಬೋನ್ ಸ್ಕ್ಯಾನ್ ಅಂದರೆ ಆ ಬೋನ್ ಸ್ಕ್ಯಾನ್ ಈ ದೇಹದ ಇರುವಂಥ ಎಲ್ಲ 206 ಮೂಳೆಗಳಿಗೂ ಏಕಕಾಲದಲ್ಲಿ ಕಾನ್ಸಂಟ್ರೇಟ್ ಆಗುತ್ತದು, ಅಲ್ಲಿ ಹೋಗಿ ನಿಲ್ಲುತ್ತೆ. ಈ ಹೀಗಾಗುವಂಥ ಪ್ರೊಸೀಜರಲ್ಲಿ 3 ಗಂಟೆ ಹೊತ್ತು ಅವ್ರು ಕಾಯಬೇಕು. ಎಷ್ಟೋ ಪೇಷಂಟ್ಗಳು ಬೆಳಗ್ಗೆ ಬಂದಿರ್ತಾರೆ, ತಿಂದಿರ್ತಾರೋ ಇಲ್ವೋ, ಒಬ್ಬೊಬ್ಬರೇ ಹೆಂಗಸರು ಬಂದಿರ್ತಾರೆ. ಮಧ್ಯಾಹ್ನ ಆದಮೇಲೆ ನಾವು 3 ಗಂಟೆ 2 ಗಂಟೆ ಮೇಲೆ ಈ ಟೆಸ್ಟ್ಗಳನ್ನ ಮಾಡೋದು. ನಂಗೆ ರೇಡಿಯೋ ಆ್ಯಕ್ಟಿವಿಟಿ 11 ಗಂಟೆಗೆ ಬಂದರೆ 11, 3, 14, 2 ಗಂಟೆಗೆ ಅಥವಾ 2:30ಗೆ ಸ್ಟಾರ್ಟ್ ಮಾಡ್ತೀವಿ. ಎಷ್ಟೋ ಪೇಷಂಟ್ಗಳು ಒಬ್ಬೊಬ್ಬರೇ ಹಳ್ಳಿ ಪೇಷಂಟ್ಗಳು ಬಂದಿರ್ತಾರೆ, ಕ್ಯಾನ್ಸರ್ ಪೇಷಂಟ್ಗಳು ಬಂದಿರ್ತಾರೆ, ಅವ್ರ ಜೊತೆಗೆ ಬಂದಿರ್ತಾರೋ ಬಂದಿರೋಲ್ವೋ ಅಲ್ಲೇ ಕೂತಿರ್ತಾರೆ. ಆವಾಗ ನಾನು ಆ ಪೇಷಂಟ್ಗಳಿಗೆ, ನಮ್ಮ ಅಟೆಂಡರ್ಗಳಿಗೆ ಅವರು ಆಚೆ ಹೋಗಿದ್ದಾರಾ ತಿಂಡಿ ತಿನ್ನೋಕ್ಕೆಂದರೆ ಹೋಗಿಲ್ಲ ಅಂತ ಅವ್ರುಗಳಿಗೆಲ್ಲ ಊಟ ತರಿಸಿಸಿ ಅವರಿಗೆ ಕೊಟ್ಟು ನಾನು ಟೆಸ್ಟ್ ಮಾಡಿದ್ದೆ. ಎಷ್ಟೋ ಪೇಷಂಟ್ಗಳಿಗೆ ನಾನು ಬಹುಶಃ ನನಗೆ ಈಗಲೂ ನೆನಪಿದೆ, ಒಂದು ಪೇಷಂಟು ಯಾರೂ ಜೊತೆಯಲ್ಲಿ ಬಂದಿರಲಿಲ್ಲ, ತುಂಬ ನೊಂದೋಗಿತ್ತು ಆ ಪೇಷಂಟು. ಆ ಪೇಷಂಟಿಗೆ ಟೆಸ್ಟ್ ಮಾಡಿದ್ವಿ. ಅದು ಎಷ್ಟು ನಿರ್ಗತಿಕ ಸ್ಥಿತಿಯಲ್ಲಿತ್ತು ಅಂತಂದರೆ, ಅವಳು ಸ್ನಾನ ಮಾಡಿದ್ಲೋ ಬಿಟ್ಲೋ, ಸ್ವ್ಯಾಬ್ನ ಒರೆಸ್ತಾ ಇದ್ದರೆ 4-5 ಸ್ವ್ಯಾಬ್ ಒರೆಸಿದ್ರು ಕೂಡ ಚರ್ಮ ಕಾಣ್ತಾ ಇರಲಿಲ್ಲ, ಅಷ್ಟು ಕೊಳಕು. ಹೊಟ್ಟೆಗೆ ತಿಂದಿದ್ದು ಎಷ್ಟು ದಿನ ಎಷ್ಟು ಕಡಿಮೆ ತಿಂತಿದ್ರು ಏನು ಕತಿಯೋ. ಇದು ಕೊಟ್ಟಾದಮೇಲೆ ನೋಡಿದ್ರೆ ಸೀರೆ ನೋಡಿದ್ರೆ ಒಂಥರ ಸ್ಮೆಲ್ಲು, ಹರಿದೋಗಿರುವಂಥ ಸೀರೆ. ಟೆಸ್ಟ್ ಮಾಡಿದೆ. ಟೆಸ್ಟ್ ಮಾಡಿದ ಮೇಲೆ ಅವ್ರನ್ನ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟಿಗೆ ಕಳಿಸಿ ನಮ್ಮವರೇ. ಇನ್ನೊಂದು ವಿಶೇಷ ಏನು ಅಂದರೆ, ನನ್ನ ಹತ್ರ ಯಾವುದೇ ಪೇಷಂಟ್ ಬಂದರು ಅವ್ರು ನನಗೆ ಸಂಬಂಧ ಇಲ್ಲದೆ ಇರ್ಬೋದು, ಆದರೆ ಪೇಷಂಟಾಗಿ ಬಂದಿರ್ತಾರೆ. ನಾನು ಟೆಸ್ಟ್ ಮಾಡಿ ಅದರ ರಿಪೋರ್ಟ್ ಏನಿದೆ ಅಂತ ಹೇಳಿ ಸಂಬಂಧಪಟ್ಟ ಡಾಕ್ಟರ್ಗಳಿಗೆ ನಾನು ಫೋನ್ ಮಾಡ್ತಿದ್ದೆ, ಇಂಥ ಪೇಷಂಟ್ ಬಂದಿದ್ದಾರೆ, ನಾನು ಕಳಿಸ್ಕೊಡ್ತಿದ್ದೀನಿ ನೋಡಿ ಅಂತ. ಯೂರಾಲಜಿ ಪೇಷಂಟ್ಗಳಿಗಾದರೆ ರೀನೋಗ್ರಾಮ್ ಅಂತ ಮಾಡ್ತಾಯಿದ್ದೆ. ಅಲ್ಲಿ ಡಾಕ್ಟರ್ ರತ್ಕಲ್ ಅಂತ ಹೇಳಿ ಪಕ್ಕದಲ್ಲಿ ಡಿಪಾರ್ಟ್ಮೆಂಟ್ ಇತ್ತು. ಅವರಿಗೆ ಸರ್ ಹಿಂಗೆ ಬಂದಿದೆ ಪೇಷಂಟು, ನಾನು ಕಳಿಸ್ಕೊಡ್ತೀನಿ ನಿಮಗೆ ಅಂತ ಕಳಿಸ್ಕೊಡ್ತಾ ಇದ್ದೆ. ಅವ್ರಿಗೆ ಹೋಗೋಕೆ ಗೊತ್ತಲ್ದಿದ್ದರೆ ನಮ್ಮ ಎಕ್ಸ್ರೇ ಟೆಕ್ನಿಷಿಯನ್ ಹುಡುಗನ ಜೊತೆ ಮಾಡಿ ಕಳಿಸ್ತಿದ್ದೆ.
ಹಾಗಾಗಿ ಅವ್ರನ್ನ ಫಾಲೋ ಅಪ್ ಮಾಡ್ತಾಯಿದ್ದೆ. ಅದಾದಮೇಲೆ ಎಷ್ಟು ದಿನ ಆದಮೇಲೆ ಅವರು ಮತ್ತೆ ಬರಬೇಕು ಅಂತಲೂ ಹೇಳ್ತಾ ಇದ್ದೆ. ಹೀಗಾಗಿ ಒಂದು ಪೇಷಂಟ್ ನನ್ನ ಹತ್ರ ಬಂದರೆ ಕಂಪ್ಲೀಟ್ ಟ್ರೀಟ್ಮೆಂಟ್ ಆಗೋವರೆಗೂ ಕೂಡ ಅವ್ರನ್ನ ಫಾಲೋ ಮಾಡ್ತಿದ್ದೆ. ಈ ಪೇಷಂಟ್ ವಿಚಾರ ಹೇಳ್ತಿದ್ನಲ್ಲ ಆಗಲೇ, ಆ ಸ್ವ್ಯಾಬು ಇದನ್ನ ಮಾಡೋಕ್ಕೆ ನೆಕ್ಸ್ಟ್ ಡೇ ರಿಪೋರ್ಟ್ ಕೊಡೋಕ್ಕೆ ಬಂದಾಗ ಅವಳಿಗೆ ಏನೋ ಒಂದು ಸಣ್ಣದು ಒಂದು ಅವಳ ಆಕ್ಸೆಸರೀಸು, ಸೀರೆ, ಉಡುಪು ಏನೋ ಒಂದು ಕೈಲಾಗಿದ್ದು ಕೊಟ್ಟು ಕಳಿಸೋ ಅಂಥದ್ದು ಪರಿಸ್ಥಿತಿ ಆಗಿತ್ತು. ಹಾಗೇನೇ ಯಾವ ಪೇಷಂಟ್ಗಳೇ ಬರಲಿ, ಇಲ್ಲಿ ಬಂದಾಗ ಮೇಡಮ್ ಹತ್ರ ಬಂದರೆ ನಮಗೆಲ್ಲ ಸಿಗುತ್ತೆ ಅನ್ನೋ ಒಂದು
ಕಾನ್ಫಿಡೆನ್ಸ್.
ಕಾನ್ಫಿಡೆನ್ಸ್ ಇತ್ತು. ಜೊತೆಯಲ್ಲಿ ರೋಡಲ್ಲಿ ಹೋಗುವಂಥವ್ರು ಕೂಡ ಕಾಂಪೌಂಡಲ್ಲಿ ನಮ್ಮ ವಿಕ್ಟೋರಿಯಾ ಹಾಸ್ಪಿಟ್ಲ್ ಇಲ್ಲಿ ಯಾರೋ ಸರೋಜಮ್ಮ ಡಾಕ್ಟ್ರ್ ಅಂತ ಇದ್ದಾರಂತೆ, ಅವ್ರು ಬ್ಲಡ್ ಕೊಡಿಸ್ತಾರಂತೆ ಅಂತ. ಬ್ಲಡ್ಗೂ ನನಗೂ ಸಂಬಂಧನೇ ಇಲ್ಲ. ಅಂದರೆ ಏನು, ಸರೋಜಮ್ಮ ಡಾಕ್ಟರ್ ಹತ್ರ ಹೋದರೆ ಬೇರೆ ಏನೋ ಒಂದು ಸಹಾಯ ಮಾಡೇ ಮಾಡ್ತಾರೆ ಎಲ್ಲನೂ ಅಂತ ಅನ್ನೋ ಒಂದು ಒಬ್ಬರಿಂದ ಒಬ್ಬರಿಗೆ. ಇದು ಯಾರೋ ಒಬ್ಬರು ವಾರ್ಡ್ ಬಾಯ್ ಇರ್ತಾರೆ, ಆಯಾ ಇರ್ತಾಳೆ, ಅಲ್ಲಿರ್ತಾರೆ ನೋಡು ಅಮ್ಮ, ಅವ್ರ ಹತ್ರ ಹೋಗಿ ನೋಡು ಅಂತ ಹೇಳಿ ಹೇಳಿ ಕಳಿಸೋರು. ಹೀಗೆ ನಾನು ಮಾಡಿದ್ದೀನಿ ಅಂತ ನಾನು ಭಾವಿಸಲ್ಲ, ನನ್ನ ಮೂಲಕ ಕೆಲವು ಈ ಸಹಾಯಗಳಾಗಿದೆ ಅಥವಾ ಅವ್ರಿಗೆ ಬೇಕಾಗಿರುವಂಥದ್ದು ಆಗಿದೆ ಅಂತ ನಾನು ಭಾವಿಸ್ತೀನಿ. ಯಾವುದ್ರಲ್ಲೂ ನಾನು ಮಾಡಿದ್ದೀನಿ ಅಂತಲ್ಲ, ಯಾಕೆಂದರೆ ಆ ಸ್ಥಾನ ಇತ್ತು, ಆ ಸ್ಥಾನದಲ್ಲಿ ಒಂದು ಫೋನು, ಒಂದು ವ್ಯವಸ್ಥೆ ಮಾಡೋಕ್ಕೂ ಒಂದು ಅನುಕೂಲ ಅಷ್ಟೇನೆ. ಜನಗಳು ಅದನ್ನು ಸಹಾಯ ಪಡ್ಕೊಂಡಿದ್ದಾರೆ ಅಷ್ಟೇ ನಾನು ಭಾವಿಸೋದು.
ಒಂದು ಪೇಷಂಟ್ ಆದರೆ ಇನ್ನೊಂದು ವಿದ್ಯಾರ್ಥಿಗಳು. 30ರಿಂದ 32 ವರ್ಷಗಳ ಕಾಲ ಬೋಧನಾ ಇದರಲ್ಲಿ ವಿಭಾಗದಲ್ಲಿದ್ರಿ. ಅಲ್ಲಿ ಕೂಡ ಮಕ್ಕಳಿಗೆ ಹಲವು ನೂರಾರು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿದ್ದೀರಿ. ನಿಮ್ಮನ್ನ ಇನ್ಸ್ಪೈರ್ ಮಾಡಿದವರು ಮತ್ತೆ ನೀವು ಇನ್ಸ್ಪೈರ್ ಆದಂತಹ ವಿದ್ಯಾರ್ಥಿ ಯಾರಾದರೂ ಇದ್ದಾರಾ ಮ್ಯಾಮ್ ಇಷ್ಟು ವರ್ಷದಲ್ಲಿ? ಯಾಕಂದರೆ ಕೆಲವೊಂದು ಹೇಳ್ತಾರಲ್ಲ, ವಿದ್ಯಾರ್ಥಿಗಳಿಂದನೂ ಕಲಿಯೋದು ತುಂಬ ಇರುತ್ತೆ ಅಂತೇಳಿ, ಆ ಥರ ಇನ್ಸ್ಪೈರ್ ನೀವು ಆಗಿದ್ದಂತಹ ವಿದ್ಯಾರ್ಥಿ ಹೆಸರೇನಾದರೂ ಇಷ್ಟು ವರ್ಷದ ನಿಮ್ಮ ಜರ್ನಿಯಲ್ಲಿ ಈಗಲೂ ಆ ವಿದ್ಯಾರ್ಥಿ ನೆನೆಸ್ಕೊಂಡಿದ ತಕ್ಷಣ ನನ್ಗೆ ಖುಷಿ ಆಗುತ್ತೆ, ಇಂಥ ವಿದ್ಯಾರ್ಥಿ ನನಗೆ ಬೇಕು ಅನ್ಸಿದ್ರು ಅಂಥೇಳಿ?
ಒಂದು ಇನ್ಸ್ಪೈರ್ ಆಗಿರೋದು ಅಂತಂದಾಗ ನಾನು ನನ್ನ ಪ್ರೇರಣೆ ನಮ್ಮಮ್ಮ, ನನ್ನನ್ನು ಹೀಗಾಗಬೇಕು ಅಂತ ಹೇಳಿ ಮಾಡಿದ್ದು, ನನ್ನಲ್ಲಿ ಧೈರ್ಯ ತುಂಬಿ ಯಾವುದೇ ರೀತಿ ಅಂತ ಹೇಡಿ ಮನೋಭಾವ ಇಲ್ಲದೆ ತಲೆ ಎತ್ತಿ ನಡೀಬೇಕು ಅಂತ ಹೇಳ್ಕೊಟ್ಟವ್ರು ನಮ್ಮಮ್ಮ. ಅದು ಬಿಟ್ಟರೆ ವಿದ್ಯಾರ್ಥಿಗಳಿಂದ ಸ್ಫೂರ್ತಿ ಪಡೆದಿರೋದು ಅಂತ ಅನ್ನೋದಕ್ಕಿಂತ ಬಹುಶಃ ನನ್ನ ಆತ್ಮೀಯ ವಿದ್ಯಾರ್ಥಿಗಳು ಯಾರು ಅಂತ ನಾನು ಹೇಳ್ಬೋದು. ಯಾಕೆಂದರೆ ಇಲ್ಲಿ 95ನೇ ಇಸ್ವಿಗೂ ಮುಂಚಿನಿಂದ ನಾನು ಮೆಡಿಕಲ್ ಕಾಲೇಜಿಗೆ ಅಟ್ಯಾಚ್ಡ್ ಆಗಿರೋವಾಗ ಕೆಲವು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ನನ್ನ ಜೊತೆ ಹಲವಾರು ಆರೋಗ್ಯ ಕಾರ್ಯಕ್ರಮಗಳನ್ನ ಮಾಡಿದ್ವಿ ಹಳ್ಳಿ ಊರುಗಳಿಗೆ ಹೋಗಿ. ಯಾಕೆಂದರೆ ನಾನು NSS ಯೋಜನಾಧಿಕಾರಿಯಾಗಿದ್ದೆ. ಆವಾಗ ನಾನು ಬೇರೆ ಬೇರೆ ಊರುಗಳಿಗೆ, ಹಳ್ಳಿಗಳಿಗೆ ಹೋಗಿ ಇದು ಹೆಲ್ತ್ ಕ್ಯಾಂಪ್ಸ್ ಮಾಡ್ತಾಯಿದ್ವಿ. ಆರೋಗ್ಯ ಅರಿವು, ಆರೋಗ್ಯ ರಕ್ಷಣೆಗೆ ಏನೇನು ಇದು ತಗೊಳ್ಬೇಕು, ಕಣ್ಣು ಪರೀಕ್ಷೆ ಮಾಡೋದು, ಈ ಥರದ್ದು ಹಲವಾರು ಇದಕ್ಕೆ. ಅಂಥ ಸಂದರ್ಭದಲ್ಲಿ ನನ್ನ ಜೊತೆ ಜೊತೆಗೆ ಇದ್ದಿದ್ದಂಥದ್ದು ಒಬ್ಬ ಈಗ ಒಂದು ಫಾರ್ಮಕಾಲಜಿ ಹೆಡ್, ಫಾರ್ಮಕಲಾಜಿಕಲ್ ಇನ್ಸ್ಟ್ರುಮೆಂಟ್ಗಳು ತಯಾರು ಮಾಡುವಂಥ ಒಂದು ಹೆಡ್ ಆಗಿದ್ದಾನೆ, DR Srinivas ಅಂತ.
ಓಕೆ, ಎಷ್ಟು ವರ್ಷದ ಪರಿಚಯ?
ಅವನು ಈಗಲೂ ನನ್ನ ಟಚಲ್ಲಿದ್ದಾನೆ.
ನಿಮ್ಗೆ ಅವರು?
97ರಿಂದ ಇದುವರೆಗೆ ಇದ್ದಾರೆ.
ಓಕೆ.
ಪರದೇಶದಲ್ಲಿದ್ದು ವಿದೇಶದಲ್ಲಿದ್ದು ಹುಡ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್.
ಆಮೇಲೆ ನಿರಂಜನ್ ಅಂತ ಹೇಳಿ ನನ್ನ ಸ್ಟೂಡೆಂಟ್ ಇದ್ದಾನೆ, ಅವನೀಗ ಸರ್ಜನ್, ಸಾಗರ್ ಹಾಸ್ಪಿಟಲ್ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಈಗ ಈ ಒಂದು ವಿದ್ಯಾರ್ಥಿ ಪಡೆನೇ ಇದೆ.
ಹ್ಮ್ ಹ್ಮ್.
ನಾವು ಇವ್ರುಗಳು ವಿದ್ಯಾರ್ಥಿಗಳು ಪಾಸಾಗಿ ಹೋಗಿದ್ರೂ ಸಹ ಇಂತಿಂಥ ಕಡೆ ನಾವು ಮಾಡ್ತಿದ್ದೀವಿ, ನಾವು ಇದು ಈ ಥರ ಕ್ಯಾಂಪ್ ಮಾಡ್ತೀವಿ ಅಂದಾಗ ಎಲ್ಲರೂ ಮೊದಲೇ ಹೇಳಿದಿದ್ರೆ ಒಂದೊಂದು ದಿನ ರಜಾ ಹಾಕಿ ಬಂದು ನನ್ನ ಜೊತೆಗೆ ಕೆಲಸ ಮಾಡಿರೋರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. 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 ಓ, ಓಕೆ.
ನನ್ನಿಂದ ಪ್ರೇರಣೆ ಪಡೆದಿರೋರು ಅಂತಂದರೆ ನನ್ನ ಹತ್ರ ಇದ್ದ ಸ್ಟೂಡೆಂಟ್ಗಳೆಲ್ಲ ಪ್ರೇರಣೆ ಪಡೆದಿರೋರೆ, ನನ್ನ ಕ್ಲೋಸ್ ಸರ್ಕಲಲ್ಲಿ ಇದ್ದಂಥವ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಈಗ ಪ್ರೊಫೆಸರ್ ಆಗಿದ್ದಾಳೆ, ಅನಸ್ಥೀಸಿಯಾ ಪ್ರೊಫೆಸರ್ ಸಂಧ್ಯಾ ಅಂತ ಹೇಳಿ, ಇಲ್ಲೇ PMSS ಇದ್ದಾಳೆ.
ಓಕೆ. ಹ್ಮ್.
ಹಾಗೇನೇ ಹಲವಾರು, ನಾವು ಸುನೀಲ್ ಕುಮಾರ್ ಇದ್ದಾನೆ, ಸರ್ಜನ್ ಆಗಿದ್ದಾನೆ ಅವನು, ಇವತ್ತು ಕೂಡ ನನ್ನ ಟಚಲ್ಲಿದ್ದಾರೆ.
ಹ್ಮ್. ಓಕೆ.
ಆಮೇಲೆ ಈ ಒಂದು ಹುಡುಗಿ, ಪಂಜಾಬಿ ಹುಡುಗಿ ಇದ್ದಾಳೆ, ನೇಹಾ ಗೋಯಲ್ ಅಂತ, ಅವಳು ಕೂಡ ಇದರಲ್ಲಿ ಇರ್ತಾಳೆ ಯಾವಾಗಲೂ ಅಷ್ಟೇ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮ್ಯಾಮ್, ನೀವು ನಮ್ಮಲ್ಲಿ ಇನ್ಕಲ್ಕೇಟ್ ಮಾಡಿರೋವಂಥ ಯಾವುದೇ ಒಂದು ನೀತಿಗಳನ್ನ ಅಥವಾ ಏನು ನಾವು ಬಡವರಿಗೆ ಸಹಾಯ ಮಾಡಬೇಕು, ಏನು ನಮಗೆ ಮ್ಯಾಕ್ಸಿಮಮ್ ಆಗತ್ತೆ ಅದನ್ನೆಲ್ಲ ನಾವು ಈಗಲೂ ಆಚರಣೆ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇನ್ನು ಕೆಲವರು ನೀವು ಕನ್ನಡ ಇಲ್ಲಿ ಏನು ನಮಗೆ ಹೇಳ್ಕೊಟ್ಟಿದ್ದೀರಾ ಅದನ್ನೆಲ್ಲ ಪರದೇಶಗಳಲ್ಲಿ ಹೊರದೇಶಗಳಲ್ಲಿ ಇದ್ದಿರೋಂಥವ್ರು ಅವರು ಇಂತಿಂಥದ್ದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ನಾವು, ಕನ್ನಡದ ಬಗ್ಗೆ ಇಂತಿಂಥದ್ದು ಮಾಡ್ತಿದ್ದೀವಿ ಅಂತ ನನಗೆ ಹೇಳ್ತಾರೆ, ನನ್ನ ಸಲಹೆ ಕೇಳ್ತಾರೆ, ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ನನಗೆ ಅತ್ಯಂತ ಪ್ರೀತಿ ಪಾತ್ರರು, ನನ್ನ ಹೃದಯಕ್ಕೆ ಹತ್ತಿರವಾಗಿರೋರು ಅಂತಂದರೆ ಬಹುಶಃ ನನ್ನ ವಿದ್ಯಾರ್ಥಿಗಳು. ವಿದ್ಯಾರ್ಥಿ ನನ್ನ ಸಂಪತ್ತು ಅಂತ ನಾನು ಹೇಳಬಲ್ಲೆ.